ಅಲ್ಲಿ
ಅಲ್ವಾ ಈಗ
ಅಲ್ಲ, ವಿಡಿಯೋ ಮಾಡಕ್ಕೆ ಯಾರನ್ನ ಹೇಳಿದ್ರ?
ತಪ್ಪಾನೆ.
ಯಾರು ಹೇಳಿದ್ರು?
ನಿಮ್ಗೆ ಯಾರನ್ನ ಹೇಳಿದ್ರ?
ಹಾ, ಐವತ್ತೈದು ನಿಮಿಷ ಮಾಡೋರು ಇಲ್ಲಿ ನೋಡಿ.
ಹಾ, ನಲ್ವತ್ತೈವತ್ತು ನಿಮಿಷ ಸಿನಿಮಾ ಮಾಡಿದ್ರು, ಅರ್ಧ ಸಿನಿಮಾ ನೀನ್ ಹಿಂಗ ಹಾಕ್ ಏನ್ ತಪ್ಪು?
ನೀವೇ ಹೇಳಿ ನಮ್ದೇ ಅಲ್ಲ, ನಮ್ದೇನೋ ತಪ್ಪ ನೋಡಿ. ಇಲ್ಲಿ ನೋಡಿ ಸರ್, ಅವ್ರ ಮೊಬೈಲಲ್ಲಿ ಡಿಲೀಟ್ ಮಾಡಿರೋದು.
ಒಂದ್ ಜಾಗ ಡೈಲಾಗ್ ಮಾಡಿದ್ರೆ ಓಕೆ, ಫುಲ್ ವಿಡಿಯೋ ಮಾಡಿದ್ರೆ ಅಣ್ಣ ಗೊತ್ತಿಲ್ಲ ಎಷ್ಟು ಕಷ್ಟಪಟ್ಟಿದೀವಿ ಅಂತ.
ಇಲ್ಲಿ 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 ನೋಡಿ, ಅವ್ರ ಮೊಬೈಲಲ್ಲಿ ನಾನು ನೋಡಿದ್ರು ಜಸ್ಟ್ ಪಾಸ್ದು ರಿಲೀಸ್. ನೋಡಿ ಅಣ್ಣ, ನೋಡಿ ಅಣ್ಣ,
ಒಂದೊಂದಕ್ಕೂ ಒಂದೊಂದ್ ಕಡೆ ನೀರು ಬರ್ತದೆ.
ನೋಡಿ.
ಇರೋಣ ಇರೋಣ ಬಿರೋಣ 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 ಬಿರೋಣ, ಒಂದ್ ಸೆಕೆಂಡು ಸರ್, ಒಂದ್ ಸೆಕೆಂಡ್ ಸರ್.
ಪ್ರೊಡ್ಯೂಸರು ಆರು ಏಳು ಕೋಟಿ ದುಡ್ಡು ಖರ್ಚು ಮಾಡಿದ್ದಾರೆ. ದಯವಿಟ್ಟು ಜಸ್ಟ್ ಪಾಸ್ನ ದಯವಿಟ್ಟು ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಕಾಂಟ್ರವರ್ಸಿನ ಜಸ್ಟ್ ಪಾಸ್ ಮೂವಿನ.
ನೋಡಿ, ಇವನು ಇವನು ಸಿನಿಮಾಗೆ ಸಂಬಂಧಪಟ್ಟವನಲ್ಲ.
ಅಲ್ಲ,
ಏನ್ ಹೆಸರು ನಿಂದು?
ಅನ್ಲಾಕ್ ಮಾಡ ಫೋನ್ ಇಕ್ಕಣ, ಅನ್ಲಾಕ್ ಮಾಡು ಫೋನ್.
ಆ ಆ
ಅಲ್ಲಿ ಅಂತ ಫೋನ್ ಅನ್ಲಾಕ್ ಮಾಡು, ಫೋನ್ ಅನ್ಲಾಕ್ ಮಾಡು.
ಫೋನ್ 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 ಲಾಕ್ ತೆಗೀರಿ, ಫೋನ್ ಲಾಕ್ ತೆಗೀರಿ.
ನೋಡಿ ಸರ್, ದಯವಿಟ್ಟು ಏ ಇರೋಣ ಬಿರೋಣ ಬಿರೋಣ ಒಂದ್ ಸೆಕೆಂಡು, ನೀನ್ ಲಾಕ್ ಓಪನ್ ಮಾಡು. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಕನ್ನಡ ಸಿನಿಮಾಗಳಿಗೆ ಇವತ್ತು ಯಾಕೆ ಈ ತರದ್ದು ಅನ್ಯಾಯ ಆಗ್ತದೆ? ಫಸ್ಟ್ ಡೇನೆ ಈ ತರ ಹಿಂಗ್ ಮಾಡ್ತಾರೆ ಅಂದ್ರೆ ಕೋಟಿಗಟ್ಟಲೆ ದುಡ್ಡು ಹಾಕಿರೋರು ಎಲ್ಗೋಗ್ಬೇಕು?
ಹಾ
ಕನ್ನಡ ಸಿನಿಮಾಗಳು ಎಲ್ಗೋಗ್ಬೇಕು?
ಹೌದು, ಪ್ರೊಡ್ಯೂಸರ್ ಎಲ್ಲಿ ಹೋಗ್ಬೇಕು
ಆ ಎಲ್ಗೋಗ್ಬೇಕು ಸರ್, ಎಲ್ಗೋಗ್ಬೇಕು?
ಅಣ್ಣ? ಎಷ್ಟು ಅಣ್ಣ? ನಾನು ಡೈರೆಕ್ಟರ್ನ ಮಾತಾಡಿ ಮಾತಾಡಿ.
ಆಮೇಲೆ ಒಂದು ಒಂದು ಅಣ್ಣ, ಒಂದ್ ಸೆಕೆಂಡು ಒಂದ್ ಸೆಕೆಂಡು. ನನ್ನ ಹೆಸರು ಕಲಾರತಿ ಮಹಾದೇವ್ ಅಂತ. ನಾನು ಇದ್ರಲ್ಲಿ ಪಿ ಸಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ನೋಡಿ, ಈ ಥರದ್ದೆಲ್ಲ ಮಾಡ್ತಾರೆ ಅಂದ್ರೆ ಯಾವತ್ತೂ ನೀವು ನೋಡ್ತಾ ಇರ್ತೀರಾ, ಯೂಟ್ಯೂಬ್ ಆಗ್ಬೋದು, ಮೀಡಿಯಾದಲ್ಲಿ ಆಗ್ಬೋದು, ನೀವು ಚಾಟ್ಗಳು ಬರ್ತಾ ಇರ್ತದೆ. ಆ ಚಾಟ್ಗಳು ಬಂದಾಗ ನೋಡಿ, ಇವ್ನು ಕನ್ನಡ ಮಾತಾಡ್ತಿದ್ದಾನ ಸರ್? I requested sir, ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಕನ್ನಡ ಮಾತಾಡ್ತಿದ್ದಾನ ಕೇಳ್ರಿ. ಇವನು ಏನ್ ಹೆಸರು ಇಂದು? ಆ ಸ್ವಲ್ಪ ಸ್ವಲ್ಪ ನೋಡಿ, ಇಂಥ ಫೇಕ್ ಐಡಿಗಳನ್ನ ಮಾಡ್ಕೊಂಡು, ಇರೋಣ ಇರೋಣ, ಈ ತರ ಫೇಕ್ ಐಡಿಗಳನ್ನ ಓಪನ್ ಮಾಡ್ಕೊಂಡು ಇವರೆಲ್ಲ ಈ ತರ ಪ್ರಚಾರ ಮಾಡೋದು. ನೋಡಿ, ಪೊಲೀಸ್ನವ್ರು ಬರ್ತಾ ಇದ್ದಾರೆ, ಪೊಲೀಸ್ನವ್ರಿಗೆ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ.
ಪೊಲೀಸ್ನವ್ರು ಬರ್ತಾ ಇದಾರೆ, ಹ್ಯಾಂಡ್ ಓವರ್ ಮಾಡ್ತೀವಿ.
ದಯವಿಟ್ಟು ಸರ್, ಇದು ಫಿಲಂ ಚೇಂಬರ್ಗಳಾಗಿರ್ಬೋದು, ಮತ್ತೆ ಇನ್ನು ಎಲ್ಲಾ ಕಡೆನೂ ಸರ್ ನೀವು ಮಾಧ್ಯಮದವ್ರು ಸಪೋರ್ಟ್ ಮಾಡ್ಬೇಕು.
ಯಾವ ಊರವನು? ಹಾ
ಇರಿ ಇರಿ, ನಾನು
ಅಲ್ಲಿ ಅಲ್ಲಿ.
ಅಲ್ಲ, ನಾನು ಹಿಂದಿ ಸಿನಿಮಾ
ಹೇಳಕ್ಕೆ ದಯವಿಟ್ಟು ಇರಿ, ಒಂದು ನಿಮಿಷ, ನೀವು ನಿಮಿಷ ಬ್ರದರ್.
ಇಲ್ಲಿ ಹೇಳು
ನಾನು ಒಂದೇ ಒಂದು ನಮ್ಮ ಮೀಡಿಯಾದವ್ರಿಗೆ ಹೇಳೋದು, ಇವರು ರೆಕಾರ್ಡ್ ಮಾಡ್ತಿದ್ರು, ನನಗೆ ಒಬ್ರು ಬಂದು ನಿಮ್ಮ ಮೀಡಿಯಾದವರೇ ಹೇಳಿದ್ರು, ನಾನು ಮೊಬೈಲ್ ಇಸ್ಕೊಂಡು ಡಿಲೀಟ್ ಮಾಡಿದೆ ಅಷ್ಟೇ, ಇದು ಮಾಡಬೇಡಪ್ಪ ಅಂತೇಳಿ. ಇವರು ಓಕೆ ಅಂದ್ರು. ಬಟ್ ಇದು ಒಂದೂವರೆ ಗಂಟೆ ಇದು ರೀಫ್ರೆಶ್ ಮಾಡ್ಬೋದು, ರಿಕವರ್ ಮಾಡ್ಬೋದು. ನಾನು ಹೇಳ್ಕೊಳ್ಳೋದೊಂದೇ, ಡೈರೆಕ್ಟರ್ನ ಪ್ರೊಡ್ಯೂಸರ್ನ ಲಿಂಕ್ ಮಾಡ್ಸಿದ್ದೀನಿ. ಆರು ಏಳು ಕೋಟಿ ಬಂಡವಾಳ ಹಾಕಿದ್ರೆ ನಮ್ಮ ಜಸ್ಟ್ ಪಾಸ್ ಫಿಲಮ್ಗೆ. ದಯವಿಟ್ಟು ಈ ತರ ಎಲ್ಲ ಮಾಡಕ್ ಹೋಗ್ಬೇಡ ನೀನು, ಅರ್ಥ ಆಯ್ತಾ? ಯಾರೇ ಆದ್ರೂ ಅಷ್ಟೇ, ಫಸ್ಟ್ನೇ ದಿನ ದಯವಿಟ್ಟು ಥಿಯೇಟರ್ ಅವರು ಅಷ್ಟೇ, ಥಿಯೇಟರ್ ಮಾಲೀಕರು ಇರ್ತಾರೆ, ನಾವು ಬಾಡಿಗೆ ಕಟ್ಟಿದೀವಿ ಥಿಯೇಟರ್ ಅವ್ರಿಗೆ. ಒಳಗಡೆ ಯಾವುದೇ ಥಿಯೇಟರ್ಗಳಾದ್ರೂ ಮಾಲೀಕರಾದ್ರೂ ದಯವಿಟ್ಟು ಥಿಯೇಟರ್ ಒಳಗಡೆ ಹೋಗ್ಬಿಟ್ಟು ನೋಡ್ಕೋಬೇಕು. ಥಿಯೇಟರ್ ಮಾಲೀಕರು, ಪ್ರೊಡ್ಯೂಸರ್ ಆರಿಂದ ಏಳು ಕೋಟಿ ಬಂಡವಾಳ ಹಾಕಿದ್ವಿ ಜಸ್ಟ್ ಪಾಸ್ ಮೂವಿಗೆ. ಜಸ್ಟ್ ಪಾಸ್ ಮೂವಿ ನಿನ್ನೆ ಎಲ್ಲ ಹೌಸ್ಫುಲ್ ಆಗಿ ಇವತ್ತೆಲ್ಲ ಹೌಸ್ಫುಲ್ ಆಗಿರೋದಕ್ಕೆ ಯಾರೋ ಏನೋ ಮಾಡಿಸ್ತಾ ಇರೋದು ಇದು ಏನು ಅಂತ ಹೇಳಿ ಕಿಡಿಗೇಡಿಗಳು.
ನೋಡಿ ಇದು. ಆಮೇಲೆ ಡಿಲೀಟ್ ಮಾಡಕ್ ಹೋದ್ರೆ ಡಿಲೀಟ್ ಆಗ್ತಾ ಇಲ್ಲ, ಅದು ಅದು
ಇಲ್ಲ, ಡಿಲೀಟ್ ಆಯ್ತು,
ಈಗ
ಅದು ಡಿಲೀಟ್ ಆಗಲ್ಲ,
ಡಿಲೀಟ್ ಆಯ್ತು.
ಪೊಲೀಸವ್ರು ಬರ್ತಾ ಇದ್ದಾರೆ.
ಆಯ್ತಾ?
ನಿಮಗೆ
ಬಟ್ ಐಫೋನ್ ಆಗಿರೋದ್ರಿಂದ ವಾಪಸ್
ನೋಡಿ, ಆಮೇಲೆ
ಐಫೋನ್ ಆಗಿರೋದ್ರಿಂದ ರಿಕವರ್
ರೀಡೈರೆಕ್ಟ್ ಮಾಡ್ಕೊಬೋದು.
ನೋಡಿ, ಇನ್ನೊಂದು ನಮ್ಮ ಸಿನಿಮಾದ ದೊಡ್ಡ ದೊಡ್ಡ ನಟರುಗಳು ಹೇಳಿದ್ದಾರೆ, ಸೆಲೆಬ್ರಿಟಿಗಳು ಹೇಳಿದ್ದಾರೆ, ಶಿವಣ್ಣ ಅವ್ರು ಹೇಳಿದ್ದಾರೆ, ಬಾಸ್ ಅವ್ರು ಹೇಳಿದ್ದಾರೆ, ಸಿಕ್ಕಾಕೋಬೇಡ್ರಿ ಸಿಕ್ಕಾಕೋಬೇಡ್ರಿ ಅಂತ ಹೇಳಿದ್ದಾರೆ.
ಮಾಡ್ಕೋಬಹುದು. ಸೆಲೆಬ್ರಿಟಿಗೆ ಹೇಳಿದ್ರೆ, ದರ್ಶನ್ ಸರ್ ಹೇಳಿದ್ದಾರೆ.
ಆ ಹಾ, ಏನಕ್ಕೆ ಏನ್ ನೀನ್ ರೆಕಾರ್ಡ್ ಮಾಡಿರೋ ಉದ್ದೇಶ ಏನು?
ಹಾ, ರೆಕಾರ್ಡ್ ಮಾಡಿದ ಏನು ಉದ್ದೇಶ ಏನ್ ಹೇಳು? What are do what you want?
ಎಲ್ಲ ಹಾಕಕ್ಕೆ
ಅಣ್ಣ ಕನ್ನಡ ಮಾತಾಡೋಣ, ಕನ್ನಡ
Okay, why ಏನಕ್ಕೆ ಮಾಡಿದೆ?
ಏನಂತಕ್ಕೆ ಮಾಡಿದ್ದು?
ಕನ್ನಡ ಕನ್ನಡ ಕೇಳೋಣ ಅವನ್ನ.
ಕನ್ನಡ ಕನ್ನಡ
ಕನ್ನಡ ಮಾತಾಡೋದು ಬರುತ್ತಾ ಕೇಳ್ರಿ ಅವನಿಗೆ.
ಆಯ್ ಗುರು, ಸುಮ್ಮನೆ ಯಾರು ಮಾಡಲ್ಲ. ಮಾಡಕ್ ಟೈಮ್ ಇಲ್ದಾಗೆ ಯಾವ ನಲ್ವತ್ತು ನಿಮಿಷ ಟೈಮ್ ಕೊಟ್ಟು ನೀಟಾಗಿ ರೆಕಾರ್ಡ್ ಯಾರು ಮಾಡಲ್ಲ.
ಸುಮ್ಮನೆ ಯಾರು ಮಾಡಲ್ಲ. ಹಾ
ನಲ್ವತ್ತು ನಿಮಿಷ ನೀನು ರೆಕಾರ್ಡ್ ಮಾಡಿದೆ ಅಂದ್ರೆ ಎಲ್ಲಿಗೆ ಅಪ್ಲೋಡ್? ಯೂಟ್ಯೂಬ್ ಎಲ್ಲ ಅಪ್ಲೋಡ್ ಮಾಡ್ತೀನಿ.
ಹಾ
ಇಲ್ಲಿ ಇಲ್ಲಿ ನೋಡಿಲ್ಲ, ಕನ್ನಡ ಕೇಳೋರು ಯಾರು
ಬೇರೆ ಅಪ್ಲೋಡ್ ಮಾಡ್ತಿದ್ಯಾ?
ಟೆಲಿಗ್ರಾಮ್ ಎಲ್ಲ ಟೆಲಿಗ್ರಾಮೇ ನೋಡ್ತಾರೆ ಎಲ್ಲ ಸಿನಿಮಾಗಳನ್ನು.
ಹಾ, ಟೆಲಿಗ್ರಾಮು ಟೆಲಿಗ್ರಾಮು
ಇಲ್ಲಿ ಹೇಳೋ ಕ್ಯಾಮ್ರಾ ಅಲ್ಲಿ ಇದೆ ನೋಡಿ, ಇಲ್ಲಿ ಹೇಳು.
ಟೆಲಿಗ್ರಾಮಲ್ಲಿ ಹಾಕ್ತಿದ್ಯಾ?
ಹೇಳಿ, ಇಲ್ಲಿ ಕ್ಯಾಮ್ರಾದಲ್ಲಿ, ಇಲ್ಲಿ ಹೇಳಿ, ಇಲ್ಲಿ ಕ್ಯಾಮ್ರಾದಲ್ಲಿ ಹೇಳಿ, ಇಲ್ಲಿ
ಎಲ್ಲ ಡಿಲೀಟ್ ಮಾಡ್ತೀನಿ.
ಅಲ್ಲ ಇರೋದು ಇಷ್ಟೇ. ಟೆಲಿಗ್ರಾಮ್ ಅಲ್ಲ, ಟೆಲಿಗ್ರಾಮ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ಅದ್ರಲ್ಲಿ ಅಪ್ಲೋಡ್ ಮಾಡ್ತಾರೆ, ಅದರಿಂದ
ಇಲ್ಲಿ ಮಾತಾಡಪ್ಪ ನೀನ್, ಇಲ್ಲಿ ಮಾತಾಡಪ್ಪ ಅಣ್ಣ, ಮಾತಾಡಿಲ್ಲಿ ಮಾತಾಡಿಲ್ಲಿ.
ಬ್ರೋ, ಫೋನು ಎಲ್ಲ ಡಿಲೀಟ್ ಹಾಕೋದು ಇಲ್ಲ ಹೊಡೆದ.
ಈಗ ಪೊಲೀಸವ್ರು ಬರ್ತಾ ಇದಾರೆ, ಪೊಲೀಸವ್ರಿಗೆ ಬಂದು ಫೋನ್ ಮಾಡಿದೀವಿ. ಹಾ, ಅಷ್ಟೇ ಅಷ್ಟೇ. ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ತೀವಿ ಈಗ.
ಟೆಲಿಗ್ರಾಮ್
ಯಾವ ಸ್ಟೇಷನ್ ಹ್ಯಾಂಡ್ ಓವರ್ ಬರುತ್ತೆ ಇದು?
ಗಾಂಧಿನಗರ.
ತುಂಬ ಯಾವ್ದು ಡೈರೆಕ್ಟರ್ ಇದ್ದಾರೆ. ಡೈರೆಕ್ಟ್ರ್ ಡೈರೆಕ್ಟ್ರ್ ಬನ್ನಿ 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 ಬನ್ನಿ. ಹಾ, ಥಿಯೇಟರ್
ಸರ್ ಇರೋ ನಿಮಿಷ. ಈಗ ನಮಗೆ ಮೀಡಿಯಾದವರು ಈ ಸಿನಿಮಾಗೆ ಮೀಡಿಯಾದವರು ಫಸ್ಟ್ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಮಗೆ ನಿನ್ನೆ ಪ್ರೀಮಿಯರ್ ಶೋ ಇತ್ತು ಮೈಸೂರಿನಲ್ಲಿ, ಪೇಡ್ ಪ್ರೀಮಿಯರ್ ಶೋ ಹೌಸ್ಫುಲ್ ಆಗಿತ್ತು. ಮತ್ತು ಪಿ we are ಒಂದು ಶೋ ಕೊಟ್ಟರು, ಅಲ್ಲಿ ಹೌಸ್ಫುಲ್ ಆಗಿದೆ. ಇನ್ನೊಂದು ಶೋ ಇರಲಿ ಅಂತ ಅಲ್ಲೂ ಹೌಸ್ಫುಲ್ ಆಗಿ ಜಸ್ಟ್ ಪಾಸ್ ಸಿನಿಮಾದು ತುಂಬ ಪಾಸಿಟಿವ್ ಆಗಿ ಎಲ್ಲ ಕಡೆ ಒಂದು ರೆಸ್ಪಾನ್ಸ್ ಇದೆ. ಇವತ್ತು ನರ್ತಕಿ ಟಾಕೀಸಲ್ಲಿ ನಮ್ಮದು ಮೈನ್ ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಗೊತ್ತಿಲ್ಲ, ನಾವು ಬಾಲ್ಕನಿಯಲ್ಲಿದ್ದು ಸೆಕೆಂಡ್ ಕ್ಲಾಸಲ್ಲಿ.
ಮೊಬೈಲ್
ನಿನ್ನ ಹೆಸರೇನಪ್ಪ? ಹಾಂ, ಅಲೀಲ್ ಅಂತ ಇವ್ರ ಹೆಸರು, ಅಲೀಲ್ ಅಂತ.
ಅಲ್ಲಿ ಅಲ್ಲಿ
ಇವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಇವ್ರು ಯಾವ ಊರು ಅಂತ ನಮಗೆ ಗೊತ್ತಿಲ್ಲ. ನಲವತ್ತು ನಿಮಿಷದ ಮೇಲೆ ಪಿಕ್ಚರ್ ಶೂಟ್ ಮಾಡಿದ್ದಾನೆ. ಅದನ್ನು ಕೆಳಗಡೆ ಯಾರೋ ಒಬ್ರು ಆಡಿಯನ್ಸ್ ನೋಡಿ ಶೂಟ್ ಮಾಡ್ತಾ ಇರೋದನ್ನ ಹಿಡಿದು ರೆಕಾರ್ಡ್ ಇಲ್ಲಿ ರೆಕಾರ್ಡ್ ಇದೆ, ಒಂದು ಮೊಬೈಲ್ ರೆಕಾರ್ಡ್ ಆಗಿರೋದೆಲ್ಲ ತೋರಿಸಿದ್ರು. ಈಗ ಅವನ್ನೇ ಕೇಳಿ ಎಷ್ಟು ನಿಮಿಷ ರೆಕಾರ್ಡ್ ಮಾಡಿದ್ಯಪ್ಪ? ಜೋರಾಗಿ ಹೇಳು. ನಲವತ್ತು ನಿಮಿಷ ಮಾಡೋ ನೋಡಿ ಅವನೇ ಹೇಳ್ತಾ ಇದ್ದಾನೆ. ಯಾಕೆ ಯಾಕೆ ಮಾಡ್ದ ಅಂತ ಗೊತ್ತಿಲ್ಲ. ಈ ಥರ ಚೆನ್ನಾಗಿರೋ ಸಿನಿಮಾಗಳನ್ನ ಬೆಳಿಗ್ಗೆ ಸಿನಿಮಾ ರಿಲೀಸ್ ಆದ ತಕ್ಷಣನೇ ಮೊಬೈಲ್ಗಳಿಗೆ ಈ ಥರ ರೆಕಾರ್ಡ್ ಮಾಡಿ ಸಿನಿಮಾಗಳನ್ನ ಬಿಟ್ಟರೆ ಸಿನಿಮಾಗಳಿಗೆ ಜನ ಥಿಯೇಟ್ರಿಗೆ ಬಂದು ಹೆಂಗೆ ನೋಡ್ತಾರೆ? ಪ್ರೊಡ್ಯೂಸರ್ಗಳು, ಟೀಮು ಎಲ್ಲ ನಮ್ಮ ಸಿನಿಮಾ ಅಂತಲ್ಲ, ಪ್ರತಿಯೊಂದು ಸಿನಿಮಾಗಳು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ವರ್ಷಾನುಗಟ್ಟಲೆ ಕಷ್ಟಪಟ್ಟಿರ್ತೀವಿ, ಕೆಲಸ ಮಾಡಿರ್ತೀವಿ. ಇವು ನಲ್ವತ್ತು ನಿಮಿಷ ಕೂತ್ಕೊಂಡಲ್ಲಿ ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಟಿಕೆಟ್ ತೊಗೊಂಡು ಫುಲ್ ರೆಕಾರ್ಡ್ ಮಾಡ್ಕೊಂಡು ಮೊಬೈಲಲ್ಲಿ ಎಲ್ಲ ಶೇರ್ ಮಾಡಿದ್ರೆ ಅದು ನಮ್ಮ ಕನ್ನಡ ಸಿನಿಮಾಗಳು ಚೆನ್ನಾಗಿರೋ ಸಿನಿಮಾಗಳನ್ನ ಜನ ಥಿಯೇಟ್ರಿಗೆ ಬಂದು ನೋಡೋದು ಕಡಿಮೆ ಆಗೋದಕ್ಕೆ ಈ ಥರ ಫ್ರಾಡ್ಗಳೇ ಮುಖ್ಯ ಕಾರಣ ಆಗೋದು. ಅದರಿಂದ ಇವನ್ನ ನಾವೀಗ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಪೊಲೀಸ್ನಲ್ಲಿ ಇವನು ಏನು ಹೇಳ್ತಾನೋ ಅದನ್ನು ತನಿಖೆ ಆಗಲಿ. ಮತ್ತು ಇದನ್ನು ಏನಕ್ಕೋಸ್ಕರ ಮಾಡ್ದ ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ, ಯಾಕೆ ಮಾಡ್ದ ಅಂತ ಅವ್ನು ಹೇಳ್ತಾ ಇಲ್ಲ. ಡಿಲೀಟ್ ಮಾಡ್ತೀನಿ ಸರ್ ಅಂತ ಹೇಳ್ತಾ ಇದ್ದಾನೆ ಬಿಟ್ಟರೆ ಯಾಕೆ ಮಾಡ್ದ, ಯಾರು ಮಾಡಿಸಿದ್ರು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಸಿನಿಮಾ ಚೆನ್ನಾಗಿದೆ ಅನ್ನೋ ಉದ್ದೇಶದಿಂದ ಯಾರು ಮಾಡ್ಸೋರೋ ಬಿಟ್ಟರೋ ನಮಗಂತೂ ಗೊತ್ತಿಲ್ಲ. ದಯವಿಟ್ಟು ಇಂಥವ್ರನ್ನ ಯಾರೂ ನಮ್ಮ ಅಧಿಕಾರಿ ವರ್ಗ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಕ್ರೈಮ್ ವಿಭಾಗ ಇರ್ಬೋದು, ದಯವಿಟ್ಟು ಇಂಥವ್ರಿಗೆ ಶಿಕ್ಷೆ ಕೊಟ್ಟಾಗ ಮಾತ್ರ ಈ ಪೈರಸಿ ಅನ್ನೋದು ನಿಲ್ತದೆ. ಚೇಂಬರ್ ಅವ್ರಿಗೆ ನಾನು ಇದು ಮನವಿ ಮಾಡ್ಕೋತಾ ಇದ್ದೀನಿ. ಚೇಂಬರ್ ಅವರು ದಯವಿಟ್ಟು ಇಂಥ ವಿಚಾರಗಳಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನೀವು ಹೆಜ್ಜೆ ಇಡಬೇಕಾಗುತ್ತೆ. ನಿಮ್ಮ ಪಾಡಿಗೆ ನೀವು ಯಾರೋ ಹಾಕಿದ್ರು ಬಿಟ್ಟರು, ಹೇಳಿದ್ರು ಬಿಟ್ಟರು ಅನ್ನೋ ಥರ ಕೇಳಿಸ್ಕೊಂಡು ಸುಮ್ಮನಾದರೆ ಇದು ದೊಡ್ಡ ಹೊಡೆತ ಆಗುತ್ತೆ. ಈಗಲೇ ಕನ್ನಡ ಸಿನಿಮಾಗಳು ನಶಿಸಿ ಹೋಗ್ತಾ ಇದೆ, ಥಿಯೇಟ್ರ್ಗಳು ಮುಚ್ಚಿ ಹೋಗ್ತಾ ಇದೆ. ಇಂಥವ್ರಿಂದ ದಯವಿಟ್ಟು ಇದಕ್ಕೆ ದೊಡ್ಡ ಸ್ಟೆಪ್ ತಗೋಬೇಕು. ತುಂಬ ಮನಸ್ಸಿಗೆ ನೋವಾಗಿದೆ. ಜಸ್ಟ್ ಪಾಸ್ ಸಿನಿಮಾ ನೀವೆಲ್ಲೇ ರಿವ್ಯೂ ತೊಗೊಳ್ಳಿ, ಒಂದು ಅದ್ಭುತ ಅಂತ ಹೇಳ್ತಾ ಇದ್ದಾರೆ. ಅಂಥ ಸಿನಿಮಾಗೆ ಈ ಥರ ಫ್ರಾಡ್ ಕೆಲಸ ಮಾಡಿದ್ರೆ, ಪೈರಸಿ ಮಾಡಿದ್ರೆ ಪ್ರೊಡ್ಯೂಸರ್ಗೆ ಹಾಕಿರ್ತಕ್ಕಂಥ ಬಂಡವಾಳ ಹೆಂಗೆ ಬರುತ್ತೆ? ದಯವಿಟ್ಟು ಮೀಡಿಯಾದವರು ಈ ಈ ವಿಚಾರನ ಹೆಚ್ಚು ಪ್ರಚಾರ ಮಾಡಿ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು ನೀವು. ದಯವಿಟ್ಟು ಚೇಂಬರ್ ಮುಖಾಂತರ ಇದನ್ನು ನೀವು ತಿಳಿಸ್ಬೇಕು ದಯವಿಟ್ಟು. Thank
ಎಲ್ಲರೂ ಕಷ್ಟಪಟ್ಟು ನಮ್ಮ ಡೈರೆಕ್ಟ್ರು ಜಸ್ಟ್ ಪಾಸ್ ಅಂತ ಮೂವಿ ಮಾಡಿದ್ದಾರೆ. ಎಷ್ಟು ಕಷ್ಟಪಟ್ಟಿದೀವಿ ಅಂತ ನಮಗೆ ಗೊತ್ತು. ಐ ಐದರಿಂದ ಆರು ಕೋಟಿ, ಆರರಿಂದ ಏಳು ಕೋಟಿ ಖರ್ಚು ಮಾಡಿ ಪ್ರೊಡ್ಯೂಸರು ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಫಿಲಮ್ ಮಾಡೋರು. ಇಂಥವ್ರಿಂದ ನಮ್ಮ ಫಿಲಮ್ ಇಂಡಸ್ಟ್ರಿಲಿ ತುಂಬಾ ಇದು ಆಯ್ತೈತೆ.
ಹೇಳು, ನಾವು ಮಾತಾಡ್ತಾರೆ ಅದೇ ಅದೇ ಹೇಳು.
ಥಿಯೇಟ್ರಲ್ಲಿ ನನ್ನ ಥಿಯೇಟ್
ಅದೇ ಅದೇನು ಇವ್ನು ಏನು ಮಾಡ್ತಾನೆ ಅಂತ ಇವನ್ನೇ ಕೇಳ್ಕೊಳ್ಳಿ.
ಕೇಳಿ ಕೇಳಿ ನೀವೇ ಕೇಳಿ. ನಾವೇನು ಅಂದ್ರೆ ಬ್ರದರ್ ಒಂದೇ ಒಂದು ನಾವೇನು ಅಂದ್ರೆ ನಾನೇನ್ ಮನವಿ ಮಾಡ್ತೀನಿ ಅಂದ್ರೆ, ನಾನೇನ್ ಇಲ್ಲ ಇಲ್ಲ ಬ್ರದರ್, ನಾನು ಒಂದೇ ಒಂದು ನಾನೇನ್ ಮಾಡ್ತೀನಿ ಮನವಿ ಅಂದ್ರೆ, ದಯವಿಟ್ಟು ಥಿಯೇಟ್ರಲ್ಲಿ ಇರೋರು, ಕೆಲಸ ಮಾಡೋರು, ಬಾಡಿಗೆ ಕಟ್ಟಿದೀವಿ ನಾವು, ದಯವಿಟ್ಟು ಥಿಯೇಟ್ರಲ್ಲಿ ಇರೋರು ಒಳಗಡೆ ಒಂದು ವಿಸಿಟ್ ಮಾಡಿ ನೋಡ್ಬೇಕಂತ ನಾವು ಥಿಯೇಟರ್ಗೆ ಹೇಳ್ತಾ ಇದೀವಿ. ಇದು ಚೇಂಬರ್ ಅಲ್ಲಿ ಒಂದು ಮೀಟಿಂಗ್ ಆಗ್ಬಿಟ್ಟು ಇದು ಥಿಯೇಟ್ರಲ್ಲಿ ಪ್ರತಿಯೊಬ್ಬರು ಒಳಗಡೆ ಹೋಗ್ಬಿಟ್ಟು ನೋಡ್ಬೇಕು, ಎಚ್ಚರಿಕೆ ಕೊಡ್ಬೇಕು, ಒಂದು ವಾಯ್ಸ್ ಮೆಸೇಜ್ ಮಾಡ್ಬೇಕು. ಇಲ್ಲಿ ಯಾವುದೇ ತರ ವಿಡಿಯೋ ಗಿಡಿಯೋ ಮಾಡಂಗಿಲ್ಲ, ಮೊಬೈಲ್ ಕಿತ್ಕೊತೀವಿ, ಆರು ತಿಂಗಳು ಜೈಲು ಅಂತ ಇದ್ ಮಾಡ್ಬೇಕು. ದಯವಿಟ್ಟು ಇದು ಮನವಿ. ಜಸ್ಟ್ ಪಾಸ್ಗೆ ಆಗ್ತದವ್ರೆ ಇದೇನೋ ಮಾಡ್ತಿರೋದು ಇವ್ರಿಗೆ ಹೇಳ್ಕೊಟ್ಟು ಹಿಂದಿಯವ್ರನ್ನ ಕನ್ನಡದಾದ್ರೆ ಬಾಯಿ ಬಿಡ್ತಾರೆ ಅಂತೇಳಿ ನಮ್ ಜಸ್ಟ್ ಪಾಸ್ ಸಿನಿಮಾ ಓಡ್ಬಾರ್ದು ಅದು ಇದು ಅಂತ ಯಾವತ್ತಿದ್ರು ಗೆಲ್ಲ ಸಿನಿಮಾನ ಯಾರ ಕೈಲೂ ತಡೆದಿಲ್ಸಕ್ಕಾಗಲ್ಲ. ಜಸ್ಟ್ ಪಾಸ್ ಹಿಟ್ಟಾಗೆ ಆಗುತ್ತೆ, ಕನ್ನಡ ಜನತೆ ನೋಡಿ ನೋಡೇ ನೋಡ್ತಾರೆ. ಇವ್ರು ಹಿಡಿದು ಈಗ ಪೊಲೀಸ್ಗೆ ಹಾಕ್ತೀವಿ ಇವ್ನ.
Okay okay.
Thank you.